ಬೇಕು. ಬೋಲೋ ಭಾರತ್ ಮಾತಾ ಕಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತರ ಬೇಡಿಕೆಗಳನ್ನು ಈಡೇರಿಸದ ಕಂದಾಯ ಇಲಾಖೆಯವರಿಗೆ, ರೈತರನ್ನು ಕಡೆಗಣಿಸುತ್ತಿರುವ ಕಂದಾಯ ಇಲಾಖೆಯವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬಲ
ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಈ ಮೃದು ಧೋರಣೆ ತೋರಿಸ್ತಿರ್ತಕ್ಕಂಥ ಅಧಿಕಾರಿಗಳಿಗೆ,
ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಗ್ರಾಮಸ್ಥರು ರೈತರನ್ನು ಕಡೆಗಣಿಸುತ್ತಿರುವ ಕಂದಾಯ ಅಧಿಕಾರಿಗಳಿಗೆ ಅಯ್ಯಯ್ಯೋ. ಬಲೋ ಭಾರತ್ ಮಾತಾ ಕಿ. ಹೇಳಿ. ಇವತ್ತು ನಮ್ಮ ಕರಿಮನೆಯಲ್ಲಿ ಆಗ್ತಿರುವಂತಹ ಅನ್ಯಾಯಗಳನ್ನು ಖಂಡಿಸಿ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ನಮ್ಮ ಕುಂದುಕೊರತೆಗಳನ್ನು ತರಬೇಕು ಅಂತೇಳಿ ವಿಶೇಷವಾದ ಗ್ರಾಮ ಸಭೆಯನ್ನು ಕರೆಸಿದ್ವಿ. ಸರ್ಕಾರಿ ಆದೇಶದಂತೆ ನಡೆಯುವ ಪ್ರತಿಯೊಂದು ಗ್ರಾಮ ಸಭೆಗೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಬರೋದಿಲ್ಲ. ಯಾರೋ ಕೆಳಮಟ್ಟದ ಕೆಳದರ್ಜೆಯ ನೌಕರನ್ನು ಕಳಿಸ್ತಾರೆ, ಅವ್ರು ಬಂದು ಏನೋ ಇಲ್ಲಿ ಸಲ ಸಬೂಬು ಹೇಳಿ ಹೋಗ್ತಾರೆ. ಇದುವರೆಗೂ ನಮ್ಮ ಯಾವುದೇ ಸಮಸ್ಯೆಗಳು ಬಗೆಹರಿದಿಲ್ಲ. ಅದಕ್ಕಾಗಿ ನಾವು ಇವತ್ತು ವಿಶೇಷ ಗ್ರಾಮ ಸಭೆಯನ್ನು ಕರೆಸಿದ್ವಿ, ನಮ್ಮಲ್ಲಿ ನಮ್ಮ ಸಮಸ್ಯೆಗಳು ಬಗೆಹರಿಸಬೇಕು ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ಅಧಿಕಾರಿಗಳು ಬರ್ಲಿಲ್ಲ. ನಾವು ತಹಸೀಲ್ದಾರರು, DFO ಇವರುಗಳು ಬರ್ಬೇಕು ಅಂತ, ಕಂದಾಯ ಅಧಿಕಾರಿಗಳು ಮುಖ್ಯವಾಗಿ ಬರ್ಬೇಕು ಅಂತ ನಮ್ಮ ಬೇಡಿಕೆ ಇತ್ತು. ಅವ್ರು ಯಾರು ಬರ್ಲಿಲ್ಲ. ನಾವು ಈಗ ತಹಸೀಲ್ದಾರ್ ಮೇಡಮ್ ಅವರಿಗೆ ಸಂಪರ್ಕ ಮಾಡಿದಾಗ ಅವ್ರು ನಾನು ಬರೋದಿಲ್ಲ, ನಂದು AC charge ಇದೆ, ನಾನು ಸಾಗರ ಹೋಗ್ಬೇಕು, ನಾನು 108 ಕೆಲಸ ಇದೆ, ಬರಕ್ ಆಗೋದಿಲ್ಲ ಅಂತ ನಮ್ಗೆ ಒಂದ್ ರೀತಿಯ ವ್ಯತಿರಿಕ್ತವಾದಂತ ಉತ್ತರ ಕೊಟ್ರು ಅವರು. ಆದ್ರಿಂದ ನಾವೀಗ ಅವರು ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳು, ತಹಸೀಲ್ದಾರರು ಬರ್ತಾರೋ, AC ಅವ್ರು ಬರ್ತಾರೋ ಅಥವಾ ಸಂಬಂಧಪಟ್ಟವ್ರು ಯಾರು ಬರ್ತಾರೋ ಗೊತ್ತಿಲ್ಲ. ಬಟ್ ಕಂದಾಯ ಇಲಾಖೆಯ ಮೇಲಾಧಿಕಾರಿಗಳು ಬಂದು ನಮ್ಮ ಸಮಸ್ಯೆಗೆ ಅವರು ಸರಿಯಾಗಿ ಸ್ಪಂದಿಸಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಒಳಗಡೆ ಇರುವಂತ ಅಧಿಕಾರಿಗಳನ್ನ ಬಿಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಇವತ್ತು ಬಂದ್ ಮಾಡಿದ್ವಿ.
ನಮ್ಮ ಕರಿಮನೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಯ ಬಗ್ಗೆ ಸಾಲ್ವ್ ಮಾಡೋ ಉದ್ದೇಶದಿಂದ ನಾವು ಗ್ರಾಮಸ್ಥರು ಒಂದು ವಿಶೇಷ ಗ್ರಾಮ ಸಭೆ ಕರಿಬೇಕು ಅಂತ ಕೇಳ್ಕೊಂಡಿದ್ವಿ. ಇವತ್ತು ವಿಶೇಷ ಗ್ರಾಮ ಸಭೆನೂ ಕೂಡ ಕರೆದಿದ್ವಿ. ಈ ಒಂದು ವಿಶೇಷ ಗ್ರಾಮ ಸಭೆ ಕರೆದಿರೋ ಉದ್ದೇಶ ಅಷ್ಟೇ, ನಮ್ಮಲ್ಲಿ ಇರ್ತಕ್ಕಂಥ ಎರಡು ಡ್ಯಾಮ್ಗಳು ನಿರ್ಮಾಣ ಮಾಡಿಬಿಟ್ಟು ಇವತ್ತು ನಮ್ಮಲ್ಲಿ ಬಹಳ ರೈತರಿಗೆ ಅನ್ಯಾಯ ಆಗಿರೋದನ್ನ ವಿರೋಧಿಸಿ ಸರ್ಕಾರಕ್ಕೊಂದು ಮನವಿ ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಗ್ರಾಮ ಸಭೆ ಕರೆದಿದ್ವಿ. ಈ ಗ್ರಾಮ ಸಭೆಗೆ ಪ್ರತಿ ಒಂದು ಗ್ರಾಮ ಸಭೆಗೂ ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳು ಯಾರು ಬರೋದಿಲ್ಲ.
ಯಾರೋ ಒಬ್ಬೊಬ್ಬರನ್ನ ವಿಎಗಳನ್ನ ಕಳ್ಸೋದು, ಅವರ ತಪ್ಪಿ ಹೋಗೋದು. ಇವತ್ತು ಈ ತಹಸೀಲ್ದಾರ್ ಮೇಡಮ್ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ನೀವು ಬನ್ನಿ, ನೀವು ಸರ್ಕಾರದ ಒಂದು ಭಾಗ, ಸರ್ಕಾರಕ್ಕೊಂದು ಮನವಿ ಕೊಡ್ಬೇಕು ಅಂತ ಕೇಳ್ಕೊಂಡ್ರೆ ಅವರು ಫೋನ್ ಮುಖಾಂತರ ಒಬ್ಬ ನೋಡಲ್ ಆಫೀಸರಿಗೆ ಅವರು ನಾನು ಬರೋದಿಲ್ಲ, ಅದು ಅರಣ್ಯ ವಿಶ್ವಸಿರೋದು, ಅರಣ್ಯ ವಿಶ್ವಸಿರೋದು, ನಾನು ಬರೋದಿಲ್ಲ. ನಮ್ಮ ಅಧ್ಯಕ್ಷರ ಹತ್ರ ಫೋನ್ ಮಾಡ್ಸಿದ್ರೆ ಫೋನ್ ಕೂಡ ಎತ್ತೋದಿಲ್ಲ. ಹೀಗಾದ್ರೆ ನಮ್ಮ ಸಮಸ್ಯೆ ಸಾಲ್ವ್ ಆಗೋದು ಹೆಂಗೆ? ಇವರಿಗೆ ನಿಜವಾಗ್ಲೂ ಇಚ್ಛಾಶಕ್ತಿ ಇಲ್ಲ, ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಇಲ್ಲ. ಹಾಗಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಪಂಚಾಯತ್ ವ್ಯಾಪ್ತಿಯಿಂದ ನೀವೇನು ದೊಡ್ಡ ಒಂದು ಯೋಜನೆ ತಯಾರು ಮಾಡ್ಕೊಂಡು ನೀವು ನೀರು ತಗೊಂಡು ಹೋಗ್ತಿದ್ದೀರಿ. ನಮ್ಮ ಸಮಸ್ಯೆ ಈಡೇರೋ ತನಕ ಮುಂದಿನ ದಿನದಲ್ಲಿ ಏನೇ ಉಗ್ರ ಹೋರಾಟಕ್ಕೆ ನಾವು ರೆಡಿ ಇದೀವಿ ಗ್ರಾಮಸ್ಥರು. ಇವತ್ತು 100 ಸಂಖ್ಯೆ ಇದ್ದದ್ದು 1000 ಸಂಖ್ಯೆ ಆಗ್ತದೆ. ಮುಂದಿನ ದಿನದಲ್ಲಿ ಉಗ್ರ ಹೋರಾಟಕ್ಕೆ ರೆಡಿ ಇದೀವಿ. ನೀವು ನಮ್ಮ ಬೇಡಿಕೆ ಈಡೇರಿಸೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಿಮಗೆ ಇಲ್ಲಿ ನೀರು ತಗೊಂಡು ಹೋಗಿ ಬಿಡಲ್ಲ ಅಂತ ನಾವು ಆಗ್ರಹಿಸ್ತಾ ಇದೀವಿ ನಾವು ಗ್ರಾಮಸ್ಥರು. ಒಂದು ಭಾಗ ಅವರಾಗಿರೋದ್ರಿಂದ ನಮ್ಮ ಮನವಿನ ಸರ್ಕಾರಕ್ಕೆ ಮಂದಟ್ಟು ಮಾಡಿ ಅಂತ ಕೇಳ್ಕೊಂಡ್ರೆ ಅವರಿಗೆ ನಮ್ಮ ನಗರ ಹೋಬಳಿಗೆ ಬರಕ್ಕೆ ಇಚ್ಛಾಶಕ್ತಿ ಇಲ್ಲ. ಯಾವುದೇ ಗ್ರಾಮ ಸಭೆ ಮಾಡಿಲ್ಲ, ಯಾವುದೇ ಪಂಚಾಯತಿಂದ NOC ತಗೊಂಡಿಲ್ಲ. ಇವ್ರ ಮನ್ಸ ಇಚ್ಛ ಜೈ ಜೈ ಅಂತ ಹೇಳಿ ಭೂಮಿ ಆಗಿತಾ ಇದಾರೆ, ಇದ್ ಮಾಡ್ತಾ ಇದಾರೆ, ಬೇಲಿ ಮಾಡ್ತಿದ್ದಾರೆ.
ಬೇಲಿ ಮಾಡ್ತಾ ಇದ್ದಾರೆ, ಕ್ರಂಚ್ ಮಾಡ್ತಾ ಇದ್ದಾರೆ.
ಇದಕ್ಕೆಲ್ಲ ಇವರಿಗೆ ಸರ್ಕಾರ ಅದನ್ನ ಮಾಡಕ್ ಅವಕಾಶ ಇದೆ. ನಮ್ಮ ಗ್ರಾಮಸ್ಥರು ಕೂಗ್ ಕೇಳೋರು ಯಾರು? ಒಬ್ಬ ತಹಸೀಲ್ದಾರ್ ನಮ್ ನಗರ ಹೋಬಳಿ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ಲಿ ಅವರು. ನಮ್ ನಗರ ಹೋಬಳಿ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ಲಿ, ನಾವು ಅವಾಗ ಸುಮ್ನೆ ಹೋಗ್ತೀವಿ.
ಸರ್ಕಾರಿ ಯೋಜನೆಗೆ ಇವರಿಗೆ ಹಕ್ಕು ಪತ್ರ ಕೊಡಕ್ಕಾಗ್ತದೆ, ದಾಖಲೆ ಮಾಡಕ್ಕಾಗುತ್ತೆ.
ಕಾನೂನು ಮಾತೆತ್ತಿದ್ರೆ ಕಾನೂನಿನ ತೊಡಕು.
ನಮ್ಗೆ ರೈತರಿಗೆ ಕೊಡಕ್ಕೆ ಇವರಿಗೆ ಕಾನೂನು ತೊಡಕಿದಾವೆ ಇವರಿಗೆ.
ಹಾ, ಹೇಳಿ ಹೇಳಿ.
ಸರ್ಕಾರದ ಯೋಜನೆ ನಿಲ್ಲಿಸ್ಲಿ ಇವ್ರು ಫಸ್ಟ್. ಸರ್ಕಾರದ ಯೋಜನೆ ನಿಲ್ಲಿಸ್ಕೊಂಡು ನಮ್ಮ ಬಗೆಹರಿಸ್ಕೊಂಡು ಸರ್ಕಾರದ ಯೋಜನೆ ಕಂಟಿನ್ಯೂ ಮಾಡ್ತಾರೆ.
ಕಂಟಿನ್ಯೂ ಮಾಡ್ಲಿ.
ಸರಿ.
ಇಲ್ಲಾಂದ್ರೆ ನಮ್ಮ ಹೋರಾಟ ಅದೇ ಇರುತ್ತೆ.
ನಾವೇನ್ ಕೇಳಬಾರ್ದು ಕೇಳ್ತಿಲ್ಲಲ್ಲಪ್ಪ.
ಸರ್ಕಾರಿ ಯೋಜನೆ ನಿಲ್ಸಿ ಅಂತಲ್ಲ, ನಮ್ಮ ಬಗೆಹರಿಸ್ಕೊಂಡು ಮಾಡ್ಲಿ ಅವ್ರು ಅಷ್ಟೇ.